ಸರ್ಕಾರದ ವಿರುದ್ಧ ಅಶೋಕ್ ಮತ್ತೆ ಕುಹಕ.
ಇದೊಂದು ಕನ್ನಡಿ ಅವರೇ, ನಿಮ್ಮ ಮುಖ ಸರಿಯಾಗಿ ನೋಡ್ಕೊಳ್ಳಿ.
ಅಶೋಕ್ ಮಾತಿಗೆ Lakshmi Hebbalkar ತಿರುಗೇಟು.
ಮೊದಲು BJP ಅವರಿಗೆ ಒಂದು ಕನ್ನಡಿಯನ್ನು ಕೊಟ್ಟು ತಮ್ಮ ಮುಖವನ್ನ ಅದ್ರಲ್ಲಿ ನೋಡ್ಕೊಳಕ್ ಹೇಳಿ.
BJPಗರ ವಿರುದ್ಧ ರೊಚ್ಚಿಗೆದ್ದಿದ್ದಕ್ಕೆ Santosh Lad.
ಗ್ಯಾರಂಟಿ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಬೇಡ ಅಂತ ಹೇಳಿದಾರೆ ಇವರೇ, ಮತ್ ಗೃಹಲಕ್ಷ್ಮಿ ದುಡ್ಡು ಕೊಡ್ರಿ ಅಂತ ಹೇಳಿದ್ರೆ ಇವರೇನಾ? In what morality BJP has got to discuss on this?
ಮಾತಿಗೆ ಮಾತು, ಟಕ್ಕರ್ಗೆ ಟಕ್ಕರ್, ಏಟಿಗೆ ಎದುರೇಟು. ರಾಜ್ಯ ರಾಜಕಾರಣದಲ್ಲಿ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕಾಗಿರುವ ವಿಪಕ್ಷ BJP ಹಾದಿ ತಪ್ಪುತ್ತಿದೆಯಾ? ಜನ ಮತ್ತು ಮಾಧ್ಯಮಗಳ ಮುಂದೆ ಸರ್ಕಾರದ ಮೇಲೆ ಬರೀ ಸುಳ್ಳು ಪೊಳ್ಳು ಆರೋಪಗಳನ್ನ ಮಾಡಿ ಬಿಟ್ಟಿ ಬೆಳೆ ಬೇಯಿಸಿಕೊಳ್ತಿದ್ಯಾ? ವಿಪಕ್ಷ ನಾಯಕ R Ashok ಅವರ ಮಾತುಗಳನ್ನ ನೋಡಿದ್ರೆ ಅದು ನಿಜ ಅನಿಸುತ್ತಿದೆ. ಹಾಗಾದ್ರೆ R Ashok ಅವರ ಮಾತುಗಳಿಗೆ ರಾಜ್ಯ congress ನಾಯಕರು ಕೊಟ್ಟ ತಿರುಗೇಟು ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಇದೊಂದು ಕನ್ನಡಿ ಅವರೇ, ನಿಮ್ಮ ಮುಖ ಸರಿಯಾಗಿ ನೋಡ್ಕೊಳ್ಳಿ.
ಮೊದಲು BJP ಅವರಿಗೆ ಒಂದು ಕನ್ನಡಿಯನ್ನು ಕೊಟ್ಟು ತಮ್ಮ ಮುಖವನ್ನ ಅದ್ರಲ್ಲಿ ನೋಡ್ಕೊಳಕ್ ಹೇಳಿ.
ಕನ್ನಡಿಯಲ್ಲಿ ಯಾರ್ ಯಾರ್ ಮುಖ ನೋಡ್ಕೋಬೇಕು? ರಾಜ್ಯ congress ನಾಯಕರು ಇಲ್ಲ BJP ನಾಯಕರು? ಇಂಥದ್ದೊಂದು ಪ್ರಶ್ನೆ ಇದೀಗ ರಾಜ್ಯದ ಜನರ ಮುಂದಿದೆ. ಯಾಕಂದ್ರೆ ಈ ಹಿಂದೆ ರಾಜ್ಯದಲ್ಲಿ BJP ಸರ್ಕಾರವಿದ್ದಾಗ BJP ನಾಯಕರು ನುಡಿದಂತೆ ನಡೆಯಲಿಲ್ಲ. BJP ಪ್ರಣಾಳಿಕೆಯಲ್ಲಿ ಘೋಷಿಸಿದ್ದ ಸಾಕಷ್ಟು ಭರವಸೆಗಳನ್ನ ಈಡೇರಿಸಿರ್ಲಿಲ್ಲ. ಹೇಳಿಕೊಳ್ಳೋಣ ಅಂದ್ರೆ ಒಂದೇ ಒಂದು ಜನಪ್ರಿಯ ಕಾರ್ಯಕ್ರಮವನ್ನು ಜಾರಿಗೆ ತಂದಿರ್ಲಿಲ್ಲ. ಹೋಗ್ಲಿ, ರಾಜ್ಯ ಅಭಿವೃದ್ಧಿ ಆಗ್ತಿದ್ಯಾ ಅಂತ ನೋಡಿದ್ರು ಅದು ಇಲ್ಲ. BJP ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಸರ್ಕಾರದ ವಿರುದ್ಧ ಸಾಲು ಸಾಲು ಹಗರಣಗಳ ಆರೋಪಗಳು ಕೇಳಿ ಬಂದಿದ್ವು. 545 PSI ನೇಮಕಾತಿ ಅಕ್ರಮ, ಕೋವಿಡ್ ಸ್ಕ್ಯಾಮ್, ಬಿಟ್ ಕಾಯಿನ್ ಸ್ಕ್ಯಾಮ್ ಸದ್ದು ಮಾಡಿದ್ವು. ಹಾಗೇನೆ BJP ಸರ್ಕಾರದ ಪ್ರತಿ ಇಲಾಖೆಯಲ್ಲೂ 40ರಿಂದ 70% ಕಮಿಷನ್ ನಡೀತಾ ಇತ್ತು ಅನ್ನೋ ಆರೋಪವನ್ನ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಮಾಡಿದ್ರು. ಈ ಕುರಿತು ಪ್ರಧಾನಿ modi ಅವರಿಗೂ ಪತ್ರವನ್ನ ಬರೆದಿದ್ರು. ಹೀಗಿದ್ರು ಈಗ BJP ನಾಯಕರು, ಅದರಲ್ಲೂ ವಿಪಕ್ಷ ನಾಯಕ R Ashok ಅವರು ಈಗಿನ congress ಸರ್ಕಾರವನ್ನ ಭ್ರಷ್ಟ ಸರ್ಕಾರ, ಒಂದು ಅಭಿವೃದ್ಧಿ ಕೆಲಸವಾಗ್ತಿಲ್ಲ, ಗ್ಯಾರಂಟಿಗಳಿಂದ ಸರ್ಕಾರ ದಿವಾಳಿಯಾಗಿದೆ ಅಂತೇಳಿ ಆಧಾರರಹಿತ ಬಿಟ್ಟಿ ಆರೋಪ ಮಾಡ್ತಿರೋದು ಎಷ್ಟು ಸರಿ? ಇಷ್ಟಕ್ಕೆ ನಿಲ್ಲದ R Ashok ಅವರು siddaramaiah ಸರ್ಕಾರ ಪ್ರಜಾಪ್ರಭುತ್ವ ದಮನ ಮಾಡ್ತಿದೆ, ಅಂಬೇಡ್ಕರ್ ಸಂವಿಧಾನವನ್ನ ಹೆಚ್ಚು ತಿದ್ದುಪಡಿ ಮಾಡಿದ್ದೇ congress ಪಕ್ಷ, ಈಗ ಸರ್ಕಾರ ರಾಜ್ಯಪಾಲರ ಹಲವು ಅಧಿಕಾರ ಮೊಕಟು ಮಾಡುತ್ತಿದೆ, ರಾಜ್ಯಪಾಲರಿಗೆ congress ಸರ್ಕಾರ ಅಪಮಾನ ಮಾಡ್ತಿದೆ ಅಂತೇಳಿ ದೂರಿದ್ದಾರೆ. ಹಲವು ಮಸೂದೆಗಳ ವಿಚಾರದಲ್ಲಿ ರಾಜ್ಯಪಾಲರು ಕೇಳಿರುವುದಕ್ಕೆ ಸ್ಪಷ್ಟನೆ ಕೊಡದೆ ಬೊಬ್ಬೆ ಹಾಕುತ್ತಿದ್ದಾರೆ. ಗ್ಯಾರಂಟಿಗಳಿಂದ congress ಭಿಕ್ಷಾ ಪಾತ್ರೆ ಹಿಡಿಯುವ ಹಂತಕ್ಕೆ ಬಂದಿದೆ. ಯಾವ ರಾಜ್ಯಪಾಲರಿಗೆ ಅವಹೇಳನ ಮಾಡಿದ್ರು ಅದೇ ರಾಜ್ಯಪಾಲರಿಂದ ಇವತ್ತು ಸರ್ಕಾರವನ್ನ ಹೊಗಳಿಸಿಕೊಳ್ತಿದ್ದಾರೆ. ಇವರಿಗೆ ನಾಚಿಕೆ ಆಗ್ಬೇಕು. ಯಾವ ಮುಖ ಇಟ್ಕೊಂಡು ರಾಜ್ಯಪಾಲರಿಂದ ಸರ್ಕಾರದ ಸಾಧನೆ ಹೊಗಳಿಸಿಕೊಳ್ತಿದ್ದೀರಿ ಅಂತೇಳಿ R Ashok ಕಿಡಿಕಾರಿದ್ದಾರೆ.
ಈ ಸರ್ಕಾರಕ್ಕೆ ಇದೊಂದು ಕನ್ನಡಿ ಅವರೇ, ನಿಮ್ಮ ಮುಖ ಸರಿಯಾಗಿ ನೋಡ್ಕೊಳ್ಳಿ, ನಿಮ್ಮ ಮುಖ ಹೆಂಗಿದೆ ಅಂತ ಕನ್ನಡಿ. ಒಂದ್ ಕಡೆ ಅಪಚಾರ ಮಾಡ್ತೀರ ಗವರ್ನರ್ಗೆ, ಇನ್ನೊಂದ್ ಕಡೆ ಅದೇ ಗವರ್ನರ್ ಕಂದು ಹೊಗಳಿ ಅಂತ ಹೇಳ್ತೀರ. ಯಾವ ನ್ಯಾಯ?
ಮೊದಲು BJPಗರು ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳಲಿ. Lakshmi Hebbalkar ಖಡಕ್ ತಿರುಗೇಟು. R Ashok ಅವರ ಬಿಟ್ಟಿ ಆರೋಪ ಮತ್ತು ಟೀಕೆಗೆ ಸಚಿವೆ Lakshmi Hebbalkar ಭರ್ಜರಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಮೊದಲು BJP ನಾಯಕರಿಗೆ ಕನ್ನಡಿ ಕೊಡಿ, ಅವರು ತಮ್ಮ ಮುಖವನ್ನ ತಾವು ನೋಡಿಕೊಳ್ಳಲಿ. ಅವರು ಅಧಿಕಾರದಲ್ಲಿದ್ದಾಗ 3-4 ವರ್ಷ ಏನ್ ಕಡಿದು ಗುಡ್ಡೆ ಹಾಕಿದ್ದಾರೆ. BJP ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದ ಭರವಸೆಗಳನ್ನ BJP ನಾಯಕರು ಈಡೇರಿಸಿದ್ದಾರಾ ಅನ್ನೋದನ್ನ ತಿಳಿದುಕೊಳ್ಳಲಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ಮೊದಲು BJP ಅವರಿಗೆ ಒಂದು ಕನ್ನಡಿಯನ್ನು ಕೊಟ್ಟು ತಮ್ಮ ಮುಖವನ್ನ ಅದ್ರಲ್ಲಿ ನೋಡ್ಕೊಳಕ್ ಹೇಳಿ.
ಕಳೆದ 4 ವರ್ಷ ಅವರ ಸರ್ಕಾರ ಇದ್ದಾಗ ಏನೆಲ್ಲ ಗನಂದಾರಿ ಕೆಲಸಗಳನ್ನ ಮಾಡಿದ್ರು, ಆ ಗನಂದಾರಿ ಕೆಲಸಗಳು, ಅವರ ಆಶ್ವಾಸನೆಗಳು ಎಷ್ಟು ಜನರಿಗೆ ತಲುಪಿದಾವೆ, ಮೊದಲು ಅದರ ಅವಲೋಕನ ಮಾಡಲಿ, ನಂತರ ನಮ್ಮ ಟೀಕೆಯನ್ನ ಮಾಡಲಿ.
ಕೇಳಿದ್ರಲ್ವಾ ಸಚಿವೆ Lakshmi Hebbalkar ಅವರು ಹೇಳಿದ್ದನ್ನ. ವಿಪಕ್ಷ ನಾಯಕ R Ashok ಅವರು ತಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ಅನಾಚಾರಗಳನ್ನ ಮುಚ್ಚಿಟ್ಟು ಈಗಿನ ಸರ್ಕಾರದ ಮೇಲೆ ಗೂಬೆ ಕೂರಿಸಲು ಯತ್ನಿಸುತ್ತಿದ್ದಾರೆ. ಇತ್ತ ಗೃಹಲಕ್ಷ್ಮಿ ಹಣ ಫಲಾನುಭವಿಗಳಿಗೆ ಡಿಲೇ ಆಗಿರುವುದಕ್ಕೆ ಸಚಿವೆ Lakshmi Hebbalkar ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ಫಿಲ್ಟರ್ ಮಾಡುತ್ತಿಲ್ಲ, ಎಲ್ಲರಿಗೂ ಹಣ ಸಿಗುತ್ತೆ, ಯಾವುದೇ ಗೊಂದಲ ಬೇಡ. 5 ವರ್ಷ ಮಾತಿನಂತೆ ನಡೆಯುತ್ತೇವೆ. ಗೃಹಲಕ್ಷ್ಮಿ ನಗದು ಹಾಕುವುದು ಸ್ವಲ್ಪ ವಿಳಂಬವಾಗಿತ್ತು, ಇದೀಗ ಎಲ್ಲ ಸರಿಯಾಗಿದೆ. ಈಗ 2 ತಿಂಗಳ ಕಂತು ಬಿಡುಗಡೆಯಾಗುತ್ತೆ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಲಾಡ್ ಖಡಕ್ ಕ್ಲಾಸ್. ಹೌದು ವೀಕ್ಷಕರೇ, ಇತ್ತ ಮಾಧ್ಯಮಗಳು ಪದೇ ಪದೇ ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗಿಲ್ಲ ಅನ್ನೋದನ್ನೇ ಪಾಯಿಂಟ್ ಔಟ್ ಮಾಡಿ ಸಚಿವ Santosh Lad ಅವರನ್ನ ಪ್ರಶ್ನೆ ಮಾಡಿದ್ರು. ಆಗ ಮಾಧ್ಯಮಗಳಿಗೆ ತಿರುಗೇಟು ಕೊಟ್ಟ ಸಚಿವ Santosh Lad ಕೇಂದ್ರ ಸರ್ಕಾರಕ್ಕೆ ಖಡಕ್ ಕ್ಲಾಸ್ ತಗೊಂಡಿದ್ದಾರೆ. ಗೃಹಲಕ್ಷ್ಮಿ ಹಣ ಬಿಡುಗಡೆ 3 ತಿಂಗಳು ಡಿಲೇ ಆಗಿದ್ದನ್ನ ಕೇಳ್ತಿರೋ ಮಾಧ್ಯಮಗಳನ್ನ ಕೇಂದ್ರ ಸರ್ಕಾರದ ಕೃಷಿ ಸಮ್ಮಾನ್ ಯೋಜನೆಯ ಹಣ ಪ್ರತಿ ತಿಂಗಳು ಬಿಡುಗಡೆಯಾಗ್ತಿದ್ಯಾ, 3 ತಿಂಗಳಿಗೊಮ್ಮೆ ಬರುತ್ತೆ, ಹಾಗೇನೆ ನಮ್ಮ ಹಣ ಕೂಡ ಬರುತ್ತೆ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಮಗೆ ಗೃಹಲಕ್ಷ್ಮಿ ಆಯ್ತು, ಸನ್ಮಾನ್ ಯೋಜನೆ ಬರ್ತದೆ, ಯಾವ್ದು ರೈತರ ಸನ್ಮಾನ್ ಯೋಜನೆ ಬರ್ತದೆ, ಅದು ತಿಂಗಳ ತಿಂಗಳ ಬರುತ್ತಾ? ಅಲ್ಲ, ನಿಮಗೆ ಬಂದಿದ್ದ ಮಾಹಿತಿ ಇದೆಯಾ? ನಿಮಗೆ ಕೇಳಿದ ಮಾಹಿತಿ ಇದೆಯಾ? ಅದೇ ಹೇಳ್ತಿರೋದಲ್ಲ, ನೀವು ಚೆಕ್ ಮಾಡ್ರಿ. ಹೇಳ್ತಾ ಇದೀನಲ್ರಿ, ಅದನ್ನು ಬರಲ್ಲ, ಅದು ಇರ್ರೆಗ್ಯುಲರ್ ಆಗಿ ಬರುತ್ತೆ. ಅದೇ ರೀ, ಮತ್ತೆ ನಮ್ದು 3-3 ತಿಂಗಳಿಗೆ ಒಂದ್ಸಲಿ ಕೊಡ್ತಾ ಇದೀವಿ ಅಂತ ತಪ್ಪೇನಿದೆ
ಯಾಕೆ ಕೊಟ್ಟಿಲ್ಲ modi 15 ಲಕ್ಷ ರೂಪಾಯಿ ಹಣ? ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತೇಳಿ ದೊಡ್ಡ ಸುದ್ದಿ ಮಾಡೋ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಯಾವತ್ತಾದ್ರೂ ಪ್ರಧಾನಿ modi ಹೇಳಿದ್ದ 15 ಲಕ್ಷ ರೂಪಾಯಿ ಹಣ ಯಾಕೆ ಬಂದಿಲ್ಲ ಅಂತೇಳಿ BJP ನಾಯಕರಿಗೆ ಅದೇಕೆ ಕೇಳ್ತಿಲ್ಲ? ಹಾಗಾದ್ರೆ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು BJPಗೆ ಮಾರಾಟವಾಗಿವೆಯಾ? ವಸ್ತುನಿಷ್ಠವಾಗಿ ನಿಷ್ಪಕ್ಷಪಾತವಾಗಿ ಸುದ್ದಿ ಮಾಡೋದನ್ನ ಬಿಟ್ಟು ಒಂದು ರಾಜಕೀಯ ಪಕ್ಷದ ಪರವಾಗಿ ಪಕ್ಷಪಾತಿಗಳಂತೆ ಕೆಲಸ ಮಾಡ್ತಿವೆ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಈ ಬಗ್ಗೆ ಸಚಿವ Santosh Lad ಕಿಡಿಕಾರಿದ್ದಾರೆ.
ರೀ? 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರೆ 11 ವರ್ಷ ಆಯ್ತು, ಅದ್ರ ಬಗ್ಗೆ ಅವ್ರ ನೈತಿಕತೆ ಇದೆ ಕೇಳಕ್ಕೆ? ಎದೆ ತಟ್ಕೊಂಡು ಹೇಳಿದ್ರಲ್ಲ 11 ಲಕ್ಷ ಕೊಡ್ತೀವಿ, 15 ಲಕ್ಷ ಕೊಡ್ತೀವಿ ಅಂತ ಹೇಳಿ, ಅದ್ರ ಬಗ್ಗೆ ಏನಿಲ್ವಾ? ಅಟ್ಲೀಸ್ಟ್ ನಾವೇನು ಹೇಳಿದೀವಿ ಅದಕ್ಕೆ ಹತ್ರಕ್ಕನೇ ಇದೀವಿ. 15 ಲಕ್ಷ ಕೊಡ್ತೀವಿ ಅಂತ ಹೇಳಿ 11 ವರ್ಷ ಆಯ್ತಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅವರು. What morality they got ask this? Gruhalakshmi ಕೊಡ್ರಿ, ಗೃಹಲಕ್ಷ್ಮಿ ವಿರುದ್ಧ ಹೇಳಿದವ್ರು ಇವ್ರೆ, ಗೃಹಲಕ್ಷ್ಮಿ ಕೊಡ್ಬೇಡ್ರಿ ಅಂತ ಹೇಳಿದವ್ರು ಇವ್ರೆ, ಗ್ಯಾರಂಟಿ ಸ್ಕೀಮ್ ಇಂಪ್ಲಿಮೆಂಟ್ ಮಾಡ್ಬೇಡ್ರಿ ಅಂತ ಹೇಳಿದವ್ರು ಇವ್ರೆ, ಮತ್ ಗೃಹಲಕ್ಷ್ಮಿ ದುಡ್ಡು ಕೊಡ್ರಿ ಅಂತ ಹೇಳಿದ್ರು ಇವ್ರೇನಾ? In what morality BJP has got to discuss on this?
Sensex 1414 points ಮಹಾಪತನ, ಒಂದೇ ದಿನ 9 ಲಕ್ಷ ಕೋಟಿ ರೂಪಾಯಿ ನಷ್ಟ, 5 ತಿಂಗಳಲ್ಲಿ 85 ಲಕ್ಷ ಕೋಟಿ ರೂಪಾಯಿ ನಷ್ಟ. ಈ ಬಗ್ಗೆ ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿ ಯಾಕಿಲ್ಲ? ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಕಳೆದ ಶುಕ್ರವಾರ ದೊಡ್ಡ ಕಂಪನ ಸೃಷ್ಟಿಯಾಗಿತ್ತು. ಅವತ್ತು ಒಂದೇ ದಿನ 1414 ಸೆನ್ಸೆಕ್ಸ್ ಪಾಯಿಂಟ್ಸ್ ಮಹಾಪತನವಾಗಿತ್ತು. ಇದರಿಂದ 9 ಲಕ್ಷ ಕೋಟಿ ರೂಪಾಯಿ ಹಣವನ್ನ ದೇಶದ ಜನ ನಷ್ಟ ಹೊಂದಿದ್ರು. ಅಂದ್ರೆ ಕರ್ನಾಟಕದ 2 ವರ್ಷಗಳ ಬಜೆಟ್ ನಷ್ಟು ಮೊತ್ತ ನಷ್ಟವಾಗಿತ್ತು. ಅಷ್ಟೇ ಅಲ್ಲ, ಕಳೆದ 5 ತಿಂಗಳ ಅವಧಿಯಲ್ಲಿ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಸೆನ್ಸೆಕ್ಸ್ 12,351 ಅಂಕಗಳು ಕುಸಿತ ಕಂಡಿದ್ದು, 5 ತಿಂಗಳಲ್ಲಿ ಬರೋಬ್ಬರಿ 85 ಲಕ್ಷ ಕೋಟಿ ರೂಪಾಯಿ ಭಾರತೀಯರಿಗೆ ನಷ್ಟವಾಗಿದೆ.
ಇದೆಲ್ಲದರ ಮಧ್ಯೆ ಷೇರು ಮಾರುಕಟ್ಟೆಯಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಅಂತೇಳಿ ಸೆಬಿ ಮಾಜಿ ಮುಖ್ಯಸ್ಥೆ ಮಾಧವಿ ಪುರಿ ಬುಚ್ ಮತ್ತು ಇತರೆ ಐವರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಮುಂಬೈ ನ್ಯಾಯಾಲಯ ಭ್ರಷ್ಟಾಚಾರ ನಿಗ್ರಹ ದಳಕ್ಕೆ ಆದೇಶಿಸಿದೆ. ಹಾಗಾದ್ರೆ ಸೆಬಿ ಯಾರ ಕಂಟ್ರೋಲ್ ನಲ್ಲಿದೆ? ಭಾರತ ಸರ್ಕಾರದ ಅಡಿಯಲ್ಲಲ್ವಾ? ಈ ಹಗರಣದ ಬಗ್ಗೆ ಮಾಧ್ಯಮಗಳಲ್ಲಿ ಅದೇಕೆ ದೊಡ್ಡ ಮಟ್ಟದ ಸುದ್ದಿ ಮತ್ತು ಚರ್ಚೆಗಳು ಆಗ್ತಿಲ್ಲ? modi ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತೇಳಿ ಈ ಬಗ್ಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಿಲ್ವಾ? ಒಂದೇ ದಿನ 9 ಲಕ್ಷ ಕೋಟಿ ರೂಪಾಯಿ ನಷ್ಟವಾಗಿದೆ ಅಂದ್ರೆ ಇದಕ್ಕೆ ಕಾರಣ ಏನು ಅಂತೇಳಿ ಮಾಧ್ಯಮಗಳಲ್ಲಿ ಅದೇಕೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿಲ್ಲ? ಇದು ಸಣ್ಣ ಸುದ್ದಿಯ? ಇಂಥ ಗಂಭೀರ ಸುದ್ದಿಯನ್ನ ತೇಲಿಸಿ ಬಿಡ್ತಾ ಇರೋದ್ಯಾಕೆ? ಈ ಕುರಿತು ಸಚಿವ Santosh Lad ಇವತ್ತು ಮಾಧ್ಯಮಗಳಿಗೆ ಚಳಿ ಜ್ವರ ಬಿಡಿಸಿದ್ದಾರೆ.
ಫ್ರೈಡೆ 10 ಲಕ್ಷ ಕೋಟಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಹೊರಗೆ ಹೋಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡೋದ್ ಬೇಡ. ಇಲ್ಲಿ ಬಂದ್ BJP ಅವ್ರು ಹೇಳ್ತಾರೆ, ಮಾತಾಡ್ತಾರೆ, ಭಾಷಣ ಮಾಡ್ತಾರೆ, ಅವ್ರು ಕೇಳ್ಬೇಕಿಲ್ಲ. 10 ಲಕ್ಷ ಕೋಟಿ, 9 ಲಕ್ಷದಿಂದ 10 ಲಕ್ಷ ಕೋಟಿ ಮೊನ್ನೆ ಫ್ರೈಡೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ನಮ್ಮ ದೇಶದ ದುಡ್ಡು ಲಾಸ್ ಆಗಿದೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಕಳೆದ 30 ವರ್ಷದಲ್ಲಿ ಇಂಥ ಹೀನಾಯ ಸ್ಟಾಕ್ ಎಕ್ಸ್ಚೇಂಜ್ ನಮ್ಮ ನಿಫ್ಟಿ ಕೆಳಗೆ ಬೀಳ್ತಾ ಇದೆ, ಇದ್ರ ಬಗ್ಗೆ ಚರ್ಚೆನೇ ಇಲ್ಲಲ್ಲ, ಯಾಕೆ?
ಹಾಗಾದ್ರೆ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು BJP ಗೆ ಸೇಲಾಗಿವೆಯಾ? ಇಂಥ ಗಂಭೀರ ವಿಷಯಗಳ ಬಗ್ಗೆ ಅದೇಕೆ ಮಾಧ್ಯಮಗಳಲ್ಲಿ ಹೆಚ್ಚು ಚರ್ಚೆ ಆಗ್ತಿಲ್ಲ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಇನ್ನ ಸಚಿವ Santosh Lad ಅವರು ಕೇಳ್ತಾ ಇರೋದ್ರಲ್ಲಿ ವಿಷಯ ಇದ್ರೂ ಮಾಧ್ಯಮಗಳು ಅದನ್ನ ತಪ್ಪು ಅನ್ನೋ ರೀತಿ ತೋರಿಸುತ್ತಿವೆ. ಸಚಿವ Santosh Lad ಪದೇ ಪದೇ ಮಾಧ್ಯಮಗಳನ್ನು ನಿಂದಿಸುತ್ತಿದ್ದಾರೆ ಅಂತೇಳಿ ಮಾಧ್ಯಮ ಪ್ರತಿನಿಧಿಗಳು ಬೇಸರ ಹೊರಹಾಕ್ತಿದ್ದಾರೆ. ಇದಕ್ಕೆ ಖಡಕ್ ಕೌಂಟರ್ ಕೊಟ್ಟ ಸಚಿವ Santosh Lad, ನೀವು ನಿಷ್ಪಕ್ಷಪಾತವಾಗಿ ಸುದ್ದಿಯನ್ನ ತೋರಿಸೋವರೆಗೂ ನಾನು ಹಿಂಗೆ ಮಾತನಾಡಬೇಕಾಗುತ್ತೆ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ನೀವ್ ಎಷ್ಟು ವರ್ಷ ತೋರಿಸ್ತೀರ ಅಷ್ಟು ವರ್ಷ ಮಾತಾಡ್ತೀವ್ರಿ. ಹೌದು, ನೀವ್ ಎಷ್ಟು ವರ್ಷ ತೋರಿಸ್ತೀರ ಅಷ್ಟೇ ಮಾತಾಡ್ತೀವಿ. ನೀವ್ ಎಷ್ಟು ವರ್ಷ ಹಿಂಗೆ ತೋರಿಸ್ತೀರಿ ಹೇಳ್ರಿ? ನೀವ್ ಎಷ್ಟು ವರ್ಷ ಹಿಂಗೆ ತೋರಿಸ್ತೀರಿ? ತೋರ್ಸ್ರಿ ನೀವು. ಇರನ್ ಬಿಡ್ರಿ, ಅದಕ್ಕೇನು ವಿರೋಧ ಪಕ್ಷದಾಗ ಇರ್ಬಾರ್ದು ಅಂತಿದ್ಯಾ? ಅಲ್ರಿ ನೋಡ್ರಿ, ಎರಡು ಹೇಳ್ತೀನಿ ನಾನು. ನಮ್ ಟೈಮ್ ನಲ್ಲಿ ಎಷ್ಟು ಮೀಡಿಯಾ ನೆಗೆಟಿವ್ ಇತ್ತು ತೆಗ್ದು ನೋಡ್ರಿ. UPA 1 UPA 2 ನಲ್ಲಿ ನಮಗೆ ಎಷ್ಟು ಎಕ್ಸ್ಪೋಸ್ ಮಾಡಿದ್ರಿ ನೀವು? UPA 1 UPA 2 ನಲ್ಲಿ ನಾವು ನಿಮಗೆ ಕೊಟ್ಟ ಸ್ವಾತಂತ್ರ್ಯ ಈಗ narendra modi ಸರ್ಕಾರ ಕೊಟ್ಟಿದ್ಯಾ? 26 ಜನ ಮರ್ಡರ್ ಆಗಿದ್ದಾರೆ. ಯಾರು? ಜರ್ನಲಿಸ್ಟ್ಗಳು. ಅದ್ರ ಬಗ್ಗೆ ಚರ್ಚೆ ಆಗುತ್ತಾ? 26 ಜರ್ನಲಿಸ್ಟ್ ಈ ದೇಶದಲ್ಲಿ ಎಷ್ಟು ಜನ ಜೈಲಿಗೆ ಹೋಗಿದ್ದಾರೆ ಜರ್ನಲಿಸ್ಟ್ಗಳು? ಇದ್ರ ಬಗ್ಗೆ ಚರ್ಚೆ ಆಗುತ್ತಾ? I am not blaming you all. System ಹಿಂಗಿದೆ ಇವತ್ತು.
ಹಾಗಾದ್ರೆ ಸದ್ಯ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ BJP ಗೆ ನೆಗೆಟಿವ್ ಆಗೋ ಸುದ್ದಿಗಳನ್ನ ಅದೇಕೆ ತೋರಿಸುತ್ತಿಲ್ಲ? ಸಚಿವ Santosh Lad ಎತ್ತಿರೋ ಈ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.